Hi friends, welcome back to my YouTube channel. ಮೊನ್ನೆ ಬೆಂಗಳೂರಿಂದ ಊರಿಗೆ ಹೋಗ್ತೀನಿ, ಮದುವೆ ಇದೆ ಅಂತ ಹೇಳಿದ್ವಿ. ಇವತ್ತು ಮದುವೆ ಮನೆಗೆ ಬಂದೀವಿ ರೀ. ಇಲ್ಲಿ ಬಳೆ ಶಾಸ್ತ್ರ ನಡೆದೈತಿ, ಎಲ್ಲ ಫೋಟೋ ಶೂಟ್ ಮಾಡ್ಕೊಕತ್ತೀವಿ. ಅದಾದಮೇಲೆ ಇಲ್ಲಿ ಅರಿಶಿನ ಶಾಸ್ತ್ರ ಇರುತ್ತೆ, ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ನಾಳೆ ಮದುವೆ ಅಂದರೆ ಇವತ್ತಿನ ದಿನ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅರಿಶಿನ ಶಾಸ್ತ್ರ ಮಾಡಿ ಹುಡುಗನಿಗೆ ಮದುಮಗ ಅಂತ ಮಾಡ್ತಾರೆ ನೋಡ್ರಿ. ಒಂದಿನ ಮುಂಚೆನೆ ಇಲ್ಲಿ ಮದುಮಗನ ಮಾಡ್ಲಾಕತ್ತಾರ. ಎಲ್ಲರಿಗೂ ಅರಿಶಿನ ಹಚ್ತಾ ಇದ್ದಾನೆ ನೋಡ್ರಿ ಹುಡುಗ. ಎಲ್ಲ ರಿಲೇಷನ್ಸ್ ಬಂದಿದ್ದಾರೆ, ಎಲ್ಲರೂ ಸೇರಿ ಇವಾಗ ಹುಡುಗನಿಗೆ ಅರಿಶಿನ ಹಚ್ಚಿ ಆರತಿ ಮಾಡ್ತಾರೆ. ಹುಡುಗನೂ ಅಷ್ಟೇ ಎಲ್ಲರಿಗೂ ಅರಿಶಿನ ಹಚ್ತಾನೆ. ಇಲ್ಲೆಲ್ಲ ಫೋಟೋ ಶೂಟ್ ನಡೆದೈತೆ ನೋಡ್ರಿ. ಎಲ್ಲರೂ ಅರಿಶಿನ ಹಚ್ಚಿದ ಮೇಲೆ ಎಲ್ಲರೂ ಈ ಥರ ಕೈ ಹಿಡಿದು ಹುಡುಗನ ಹತ್ರ ಅರಿಶಿಣದ್ದು ಫೋಟೋ ತೆಗೆಸ್ಕೊತಾ ಇದ್ದಾರೆ ನೋಡ್ರಿ. ಇದು ಅರಿಶಿನ ಪೌಡ್ರು ಅವರು ಕ್ಯಾಮ್ರಾದವರೇ ಈ ಥರ ಹಾಕು ಅಂತ ಹೇಳಿದ್ರು. ಪಾಪ ಹುಡುಗನ ಕಣ್ಣಲ್ಲಿ ಅರಿಶಿನ ಪೌಡ್ರೆಲ್ಲ ಬಿದ್ದುಬಿಟ್ಟಿತ್ತು. ಇವಾಗ ನೋಡ್ರಿ, ಎಲ್ಲರೂ ಮುತ್ತೈದೆಯರು ಸೇರಿ ಇವಾಗ ನೀರು ಹಾಕ್ತಾ ಇದ್ದಾರೆ, ಹುಡುಗನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಥರ ಶಾಸ್ತ್ರಗಳು ಇರ್ತವೆ.
ಮುಖ ಎತ್ರಿ, ಮುಖ ಎತ್ರಿ, ದಬಾಸ್ ಹಾಕ್ರಿ, ದಬಾಸ್ ಹಾಕ್ರಿ, ಇನ್ನ ಹಾಕ್ರಿ, ದಬಾಸ್ ಹಾಕ್ರಿ, ಇನ್ನ ಹಾಕ್ರಿ, ಹಾಕ್ರಿ, ಹಾಕ್ರಿ.
ಇದು ನೋಡ್ರಿ, ಸಂಜೆ ಮದುಮಗಳು ಬರ್ತಾಳಂತೇಳಿ ಇಲ್ಲೆಲ್ಲ ಹೂವಿಲೆ ಅಲಂಕಾರ ಮಾಡಿದ್ದಾರೆ ಮದುಮಗಳಿಗೆ welcome ಮಾಡೋಕ್ಕೆ. ನೋಡ್ರಿ, ಈ ಥರ ಎಲ್ಲ ಗುಲಾಬಿ ದಳಗಳು ಮತ್ತು ಸೇವಂತಿಗೆ ದಳಗಳಿಂದ ಈ ಥರ ಅಲಂಕಾರ ಮಾಡಿದ್ದಾರೆ ಮದುಮಗಳಿಗೆ welcome ಮಾಡೋಕ್ಕೆ. ಇಲ್ಲಿ welcome ಅಂತಲೂ ಬರೆದಿದ್ದಾರೆ ನೋಡ್ರಿ. ಮದುಮಗಳನ್ನ ಕರ್ಕೊಂಬರಕ್ಕೆ ನಮ್ಮ ಆಂಟಿಯವ್ರು ಹೋಗಿದ್ದಾರೆ. ನೈಟ್ ಟೈಮಲ್ಲಿ ಬರ್ತಾರಂತೆ, ಯಾಕಂದರೆ ಸಂಡೇ ಇರೋದ್ರಿಂದ ತಾಯಿ ಮಕ್ಕಳು ಅಗಲ್ಬಾರ್ದು ಅಂತೇಳಿ ರಾತ್ರಿ ಒಂದು 10 ಗಂಟೆಗೆ ಹಂಗೆ ಬರ್ತಾರೆ. ಇವಾಗ ನೋಡ್ರಿ, ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಇದು ನೋಡ್ರಿ ನೆಕ್ಸ್ಟ್ ಡೇ. ಇವಾಗ ಕಲ್ಯಾಣ ಮಂಟಪಕ್ಕೆ ಹೊಂಟೀವಿ ನಾವೆಲ್ಲರೂ ಸೇರಿ. ಇಲ್ಲಿ ಫಸ್ಟು ಡೆಕೋರೇಷನ್ ಈ ಥರ ಮಾಡಿದ್ದಾರೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಇನ್ನೂ ಯಾರೂ ಬಂದಿಲ್ಲ. ನಾವೇ ಹುಡುಗನ ಕಡೆಯವರಾಗಿರೋದ್ರಿಂದ ಫಸ್ಟ್ ನಾವೇ ಬಂದಿರೋದು. ಅಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು ಇವಾಗ ಎಲ್ಲರೂ ಹೋಗಿ ಅಲ್ಲಿ ವ್ಯವಸ್ಥೆ ಮಾಡೋಣ ಅಂತ ಫಸ್ಟ್ ನಾವೇ ಇವಾಗ ಕಲ್ಯಾಣ ಮಂಟಪಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಯಾವ ಥರ ಡೆಕೋರೇಷನ್ ಮಾಡಿದಾರಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಫಸ್ಟ್ ಎಂಟ್ರೆನ್ಸಲ್ಲೇ ಇಲ್ಲಿ ಗಣೇಶನ್ ಕೂರಿಸಿದ್ದಾರೆ ನೋಡ್ರಿ. ನೋಡ್ರಿ, ಇನ್ನೂ ಯಾರೂ ಬಂದಿಲ್ಲ. ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಇವ್ರು ನೋಡ್ರಿ, ಇಲ್ಲಿ ಕೂತಿರೋರು ನಮ್ಮ ಆಂಟಿ. ಇವರು ನಮ್ಮ ಹಸ್ಬೆಂಡ್ ಅವರ ಸೋದರ ಮಾವನ ಮಗಳು ಪಕ್ಕದಲ್ಲಿರೋರು. ಇಲ್ಲಿ ಆರೆಂಜ್ ಕಲರ್ ಸೀರೆ ಹಾಕಿರೋರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ. ನೋಡ್ರಿ, ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಇವಾಗ ಇಲ್ಲಿ ತಾಳಿ ಪೋಣ್ಸ ಶಾಸ್ತ್ರ ನಡೆದೈತೆ ನೋಡ್ರಿ, ಹುಡುಗ ಹುಡುಗಿನ ಕೂಡಿಸಿ. ಇಲ್ಲಿ ಇನ್ನೂ ಒಂದು ಶಾಸ್ತ್ರ ಮುಗೀತು, ಉಡಿ ತುಂಬ ಶಾಸ್ತ್ರ ಅಂತೇಳಿ ಅದು ಮುಗೀತು. ನಾನಲ್ಲಿ ನಾಷ್ಟ ಮಾಡ್ಕೊಂಬರೋಣ ಅಂತ ಕೆಳಗಡೆ ಹೋಗಿದ್ದೆ, ಬರೋಷ್ಟರಲ್ಲಿ ಅದು ಮುಗೀತು. ನಾನು ಅದು ವಿಡಿಯೋ ತಗೊಳಕ್ಕಾಗಲಿಲ್ಲ. ಇದು ಒಂದು ತಾಳಿ ಪೋಣ್ಸ ಶಾಸ್ತ್ರ ನೋಡ್ರಿ. ಇಲ್ಲಿ ಫೋಟೋ ಶೂಟ್ ನಡೆದೈತಿ. ಇಲ್ಲಿ ನೋಡ್ರಿ, ಮದುಮಕ್ಕಳಿಗೆ ಅರ್ಶಿನ ಶಾಸ್ತ್ರ, ಎಣ್ಣೆ ಶಾಸ್ತ್ರ ಮಾಡೋಕ್ಕೆ ಕರ್ಕೊಂಡು ಹೊಂಟಾರ. ಹೆಂಗೆ ಹೆಂಗೆ ಮಾಡ್ತಾರಂತ ಅಲ್ಲಿ ತೋರಿಸ್ತೀನಿ, ಬರ್ರಿ ಹೋಗೋಣ. ಇಲ್ಲಿ ಫಸ್ಟ್ ಇಲ್ಲಿ ಒಂದು ಬಾವಿ ಇದೆ, ಆ ಬಾವಿ ಹತ್ರ ಅವ್ರನ್ನ ಕೂಡಿಸಿದ್ದಾರೆ. ಇವಾಗ ಒಂದು ಸತಿ ಇಲ್ಲಿ ಹೆಂಗಿದೆ ಪ್ಲೇಸ್ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಪ್ಲೇಸ್ ಇಲ್ಲೆಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಂದು ಜಿಂಕೆ ಓಡಾಡ್ತಾ ಇದೆ, ಕಾಣಿಸ್ತಾ ಇದೆಯಾ ಕೆಳಗಡೆ ನೋಡ್ರಿ. ಈ ಜಿಂಕೆನೂ ಎಷ್ಟು ಚೆನ್ನಾಗಿ ಓಡಾಡ್ತಾ ಇತ್ತು, ಸುಮ್ಮನೆ ಇರಲಿ ಅಂತ ಅದೊಂದು ವಿಡಿಯೋ ತಗೊಂಡೆ. ಇಲ್ಲಿ ನೋಡ್ರಿ, ಇಲ್ಲಿ ಶಾಸ್ತ್ರ ನಡೆದೈತೆ, ಎಣ್ಣೆ ಶಾಸ್ತ್ರ ಹೆಂಗೆ ಮಾಡ್ತಾರಂತ ನೋಡಮ್ ಬರ್ರಿ. ಇವಾಗ ಒಂದು ಜೋಳದ ದಂಟು ಇರುತ್ತಲ್ರಿ, ಅದ್ರ ತುದಿಗೆ ಎರಡು ಎಲೆ ಕಟ್ಟಿರ್ತಾರೆ. ಒಂದು ಬಟ್ಲಲ್ಲಿ ಎಣ್ಣೆ ತಗೊಂಡು ಹುಡುಗ ಹುಡುಗಿಗೆ ಆ ಎಲೆಯಿಂದ ಒಂದು 5 ಜನ ಮುತ್ತೈದೆಯರು ಸೇರಿ ಹಿಡ್ಕೊಂಡು ಹಾಡು ಹೇಳಿ ಅವ್ರ ತಲೆ ಮೇಲೆ ಎಣ್ಣೆ ಹಚ್ಚುತ್ತಾರೆ. ಇದು ನೋಡ್ರಿ ಎಣ್ಣೆ ಶಾಸ್ತ್ರ. ಇವಾಗ ಇಲ್ಲಿ ಅರಿಶಿನ ಶಾಸ್ತ್ರ ನಡ್ದೈತೆ ನೋಡ್ರಿ. ನಿನ್ನೆ ಹುಡುಗಗೆ ಮಾತ್ರನೇ ಮಾಡಿದ್ರು ಅರಿಶಿನ ಶಾಸ್ತ್ರ. ಇವಾಗ ಹುಡುಗ ಹುಡುಗಿಗೆ ಇಬ್ರಿಗೂ ಕೂಡಿಸಿ ಇಲ್ಲಿ ಅರಿಶಿನ ಶಾಸ್ತ್ರ ಮಾಡ್ತಾರೆ ನೋಡ್ರಿ. ಇವಾಗ ಇಬ್ರಿಗೂ ಸೇರಿ ಮದುಮಕ್ಕಳನ್ನ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಸೇರಿ ಇಬ್ರಿಗೂ ಸ್ನಾನ ಮಾಡಿಸ್ತಾರೆ ಒಟ್ಟಿಗೆ ನೋಡ್ರಿ. ಇಲ್ಲಿ ಎಲ್ಲರೂ ಸೇರಿ ನೀರು ಹಾಕ್ತಾ ಇದ್ದಾರೆ.
ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಥರ ಶಾಸ್ತ್ರಗಳಿರ್ತಾವೆ ನೋಡ್ರಿ. ಇವಾಗ ಅಲ್ಲೆಲ್ಲನೂ ಶಾಸ್ತ್ರಗಳು ಮುಗೀತು. ಇವಾಗ ತಾಳಿ ಕಟ್ಟೋ ಶಾಸ್ತ್ರಕ್ಕೆ ಇಲ್ಲಿ ಕೂಡಿಸಿದ್ದಾರೆ ಇಬ್ಬರಿಗೂ. ಇವಾಗ ಇಲ್ಲಿ ಐನ್ಯರು ಹೇಳ್ತಾರ್ರಿ ಪೂಜೆ ಮಾಡೋಕ್ಕೆ. ಅವ್ರು ಹೇಳ್ದಂಗೆ ಇವರು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ತಾಳಿ ಕಟ್ಟೋ ಶಾಸ್ತ್ರ ನಡಿತೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ತಾಳಿ ಕಟ್ಲಕತ್ತಾರ. ತಾಳಿ ಕಟ್ಟೋ ಶಾಸ್ತ್ರ ನಡ್ದೈತಿ. ನೋಡ್ರಿ, ತಾಳಿ ಕಟ್ಟೆ ಆಗಿದೆ. ಇವಾಗ ಮುತ್ತುಡ್ಕೋ ಶಾಸ್ತ್ರ ನಡೆದೈತಿ. ಧಾರೆ ಎರೆದಿರ್ತಾರಲ್ಲ, ಆ ಹಾಲಿನ ನೀರಲ್ಲಿ ಒಂದು ಮುತ್ತು ತಗೊಂಡು ಈ ಐನ್ಯರು ಇದ್ದಾರಲ್ಲ ಮುಂದ್ಗಡೆ, ಅವರು ಆ ನೀರಲ್ಲಿ ಬಿಡ್ತಾರೆ. ಅದನ್ನು ಹುಡುಗ ಹುಡುಗಿ ಇಬ್ಬರು ಸೇರಿ ಹುಡುಕ್ಬೇಕು ಆ ನೀರಲ್ಲಿ ಕೈ ಹಾಕಿ. ಅದು ಫಸ್ಟ್ ಯಾರಿಗೆ ಸಿಗುತ್ತೆ, ಇವಾಗ ಹುಡುಗನಿಗೆ ಸಿಕ್ಕರೆ ಹುಡುಗ ಹೇಳ್ದಂಗೆ ಹುಡುಗಿ ಕೇಳ್ತಾಳೆ, ಹುಡುಗಿಗೆ ಸಿಕ್ಕರೆ ಹುಡುಗಿ ಹೇಳ್ದಂಗೆ ಹುಡುಗ ಕೇಳ್ತಾಳೆ ಅಂತ ಎಲ್ಲರೂ ಹೇಳ್ತಾರೆ. ಇವಾಗ ಇಲ್ಲಿ ಹುಡುಗಿಗೆ ಸಿಕ್ತು, ಹಂಗಾಗಿ ಎಲ್ಲರೂ ತಮಾಷೆ ಮಾಡಿ ನಗ್ತಾ ಇದ್ದರು. ಇವಾಗ ಅದ್ರದ್ದು ಏನೋ ಒಂದು ಮುತ್ತಿಂದು ಒಂದು ಏನೋ ಹೇಳಿಸ್ತಾ ಇದ್ದಾರೆ. ಇವಾಗ ಹೇಳಿಸಿ ಹುಡುಗನ ಹತ್ರ ಆ ಮೂಗಿಗೆ ಮುಟ್ಟಿಸ್ತಾರೆ ನೋಡ್ರಿ. ಇವಾಗೆಲ್ಲ ಶಾಸ್ತ್ರಗಳು ಮುಗೀತು. ಇವಾಗ ಸ್ಟೇಜ್ ಮೇಲೆ ಬಂದಾರ್ರಿ. ಎಲ್ಲರೂ ಬಂದಿರೋರು ಅಕ್ಷತೆ ಹಾಕಿ ಫೋಟೋ ತೆಗೆಸ್ಕೊಂಡು ಆಶೀರ್ವಾದ ಮಾಡಿ ಹೋಗ್ತಾರೆ. ಇವಾಗ ಅದೆಲ್ಲ ಆದಮೇಲೆ ನಾವು ಸ್ವಲ್ಪ ಊಟ ಮಾಡ್ಕೊಂಡು ಬರೋಣ ಅಂತ ಇಲ್ಲಿ ಕೆಳಗಡೆ ಇತ್ತು ಊಟದ್ದೆಲ್ಲ ವ್ಯವಸ್ಥೆ. ಹಂಗಾಗಿ ನಾವೆಲ್ಲರೂ ಕೆಳಗಡೆ ಬಂದು ಊಟ ಮಾಡೋಣ ಅಂತ ಇಲ್ಲಿ ಏನೇನು ಮಾಡಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡ್ರಿ, ಏನೇನು ಮಾಡಿದ್ದಾರೆ ಅಂತ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಏನು ಮಸಾಲ ಏನು ಜಾಸ್ತಿ ಹಾಕಿರಲಿಲ್ಲ. ನಮಗೆಲ್ಲ ತುಂಬ ಇಷ್ಟ ಆಯಿತು ಊಟ ಎಲ್ಲ.
ಇಲ್ಲಿ ನೋಡ್ರಿ, ಇವರು ಬಸವರಾಜ್ ಮಹಾಮನಿ ಅಂತ. ಇವರು ರಿಲೇಷನ್ ಆಗಬೇಕು, ನಮ್ಮ ಹಸ್ಬೆಂಡ್ ಅವ್ರಿಗೂ ಮಾವ ಆಗಬೇಕು. ಇವಾಗ ನಾವು ಏನು ಈ ಮದುವೆ ಮಾಡ್ತಾಯಿದ್ವಲ್ಲ, ಅವರು ಮಹಾಮನಿಯವರೇ. ಇವರು ಬಸವರಾಜ್ ಮಹಾಮನಿ ಕಾಮಿಡಿ ಮಾಡ್ತಾರಲ್ಲ ಅವರು, ಅವ್ರಿಗೂ ಇನ್ವೈಟ್ ಮಾಡಿದ್ರು, ಅವರು ಬಂದಿದ್ದಾರೆ ನೋಡಿ. ಇಲ್ಲಿ ನೋಡ್ರಿ, ಎಷ್ಟು ಸಿಂಪಲ್ ಆಗಿದ್ದಾರೆ ಇವರು. ಇವಾಗ ಇವರು ನಮ್ಮ ಅಂಕಲ್ ಹತ್ರ ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಸೋದರ ಮಾವ ಅವ್ರ ಹತ್ರ ಹೋಗಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡ್ರು. ಇವಾಗ ಯಾರು ಮಾತಾಡಿಸಿಲ್ಲ ಅಂದ್ರೂ ಇವರೇ ಹೋಗಿ ಎಲ್ಲರಿಗೂ ಆರಾಮಿದೆಯಾ ಆರಾಮಿದೆಯಾ ಅಂತಂದು ಇವರೇ ಹೋಗಿ ಮಾತಾಡಿಸ್ತಾ ಇದ್ರು ನೋಡ್ರಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.